Welcome back to Pooja Maadhu Vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಏನು ಅಪ್ಪು ಕುರ್ಸ್ಕೊಂಡು ಏನೋ ಮಾಡ್ತಿದ್ದಾರೆ ಅಂತ ನೋಡ್ತಿದ್ದೀರಾ. ಅಪ್ಪುಗೆ ಇವತ್ತು ನಾನು ಲಕ್ಷ್ಮಣ ಲುಕ್ನ ಕ್ರಿಯೇಟ್ ಮಾಡ್ತಾ ಇದ್ದೀನಿ. ಅವ್ರ ಸ್ಕೂಲಲ್ಲಿ ಆ್ಯನ್ಯುವಲ್ ಡೇ ಇದೆ. ಸೊ ಬೇರೆ ಸ್ಕೂಲಲ್ಲೆಲ್ಲ ಒನ್ ಡೇ ಮಾಡ್ತಾರೆ. ಸೊ ಇವ್ರ ಸ್ಕೂಲಲ್ಲಿ 3 ಡೇಸ್ ಮಾಡ್ತಿದ್ದಾರೆ. ಸೊ ಹಂಗಾಗಿ ನೆನ್ನೆನೂ ಇತ್ತು, ಇವತ್ತು ಇದೆ, ಮತ್ತು ನಾಳೆನೂ ಇದೆ. ಹಂಗಾಗಿ ಅಪ್ಪು ಸ್ಕಿಟ್ಟಿಗೆ ಸೇರ್ಕೊಂಡಿದ್ದಾನೆ ಲಕ್ಷ್ಮಣಂದು. ಹಂಗಾಗಿ ಅಪ್ಪುಗೆ ಇವಾಗ ರೆಡಿ ಮಾಡೋಣ, ಓಕೆನಾ? ನಾನು ನಿಮ್ಮ ಮಕ್ಳಿಗೆ ಯಾರಿಗಾದ್ರೂ ಯೂಸ್ ಆಗಲಿ ಅಂತ ಈ ವಿಡಿಯೋನ ಮಾಡ್ತಿದ್ದೀನಿ. ಯಾರಿಗಾದ್ರೂ ಯೂಸ್ ಆದರೆ ಯೂಸ್ ಮಾಡ್ಕೊಳ್ಳಿ. ಇದರಿಂದ ಆಲ್ಮೋಸ್ಟ್ ಯೂಸ್ ಆಗುತ್ತೆ, ಯಾಕಂದರೆ ಆಲ್ಮೋಸ್ಟ್ ಎಲ್ರಿಗೂ ಮಕ್ಳಿಗೆ ರೆಡಿ ಮಾಡೋದು ಬೇಕಾಗುತ್ತೆ. ಸೊ ಹಂಗಾಗಿ ಜಾಸ್ತಿ ನಾವು ಮೇಕಪ್ ಪ್ರಾಡಕ್ಟ್ ಎಲ್ಲ ಯೂಸ್ ಮಾಡಬಾರ್ದು ಮಕ್ಳಿಗೆ. ಫಸ್ಟು ವೆಟ್ ವೈಪ್ಸಿಂದ ಫೇಸಲ್ಲಿ ಲೈಕ್ ನೆನ್ನೆ ಕಾಜಲ್ ಹಾಕಿದ್ದೆ ನಾನು. ಸೊ ಅವನು ಸ್ನಾನ ಮಾಡ್ಕೊಂಡು ಬಂದಿದ್ದಾನೆ, ಆದ್ರೂ ನೋಡಿ ಕಾಜಲ್ದು ವಾಟರ್ ಪ್ರೂಫ್ ಹಾಕಿರೋದ್ರಿಂದ ಇನ್ನೂ ರಿಮೂವ್ ಆಗಿರಲ್ಲ. ಚಿನ್ನು, ನೆನ್ನೆ ಚೆನ್ನಾಗಿತ್ತಾ ಮೇಕಪ್ಪು? ಚೆನ್ನಾಗಿತ್ತಾ?
ಮ್ಯಾಮ್ ಚೆನ್ನಾಗೈತೆ ಅಂತ.
ಚೆನ್ನಾಗೈತೆ ಅಂದ್ರ ಯಾರು? ನಂದಿನಿ ಮ್ಯಾಮ, ಮೆರಿನಾ ಮ್ಯಾಮ?
ನಂದಿನಿ ಮ್ಯಾಮ್.
ಓಕೆ, ನೆಕ್ಸ್ಟು ನಾನು ಅಪ್ಪುದೇ ಕ್ರೀಮ್ ಯೂಸ್ ಮಾಡ್ತಾ ಇದ್ದೀನಿ. ಸಬಾ ಮೇಡ್ದು ಅಪ್ಪುದೇ ಕ್ರೀಮ್ ಯೂಸ್ ಮಾಡ್ತಾ ಇದ್ದೀನಿ. ಸೊ ಯಾಕಂದರೆ ನಾವು ಯೂಸ್ ಮಾಡೋ ಮಾಯಿಶ್ಚರೈಸರ್ ಎಲ್ಲ ಜಾಸ್ತಿ ತುಂಬ ಸೆನ್ಸಿಟಿವ್ ಇರುತ್ತೆ ಮಕ್ಳಿಗೆ ಸ್ಕಿನ್ನು. ಸೊ ಹಂಗಾಗಿ ನೀವು ಯೂಸ್ ಮಾಡೋದೆಲ್ಲ ಯೂಸ್ ಮಾಡಬಾರ್ದು. ಅವ್ರಿಗೆ ರೆಗ್ಯುಲರಾಗಿ ಯಾವುದನ್ನು ಯೂಸ್ ಮಾಡ್ತೀರಾ ಅದನ್ನು ಯೂಸ್ ಮಾಡಿ. ಇವಾಗ ನಮಗೆ ಮಾಯಿಶ್ಚರೈಸರ್ ಎಷ್ಟು ಮುಖ್ಯ ಆಗುತ್ತೋ ಹಾಗೇನೆ ಅವರಿಗೆ ಬೇಬಿ ಸ್ಕಿನ್ ಅವ್ರಿಗೆ ಅವ್ರದ್ದೇ ಕ್ರೀಮ್ನ ಯೂಸ್ ಮಾಡಬೇಕು. ನೆನ್ನೆ ನಿಂಗೆ ಇಷ್ಟ ಆಯ್ತಾ ಭುವಿ? ನೆನ್ನೆನೂ ಚೆನ್ನಾಗಿತ್ತು, ಬಟ್ ನೆನ್ನೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಕ್ಲಾಸ್ ಇರೋದ್ರಿಂದ ಬ್ಯುಸಿ ಆಗ್ಬಿಟ್ಟಿದ್ದೀನಿ ನಾನು. ನೆಕ್ಸ್ಟು ಡೈರೆಕ್ಟ್ ಫೌಂಡೇಶನಿಂದ ಹೋಗ್ತೀನಿ ನಾನು, ಬೇಗ ಈಸಿಯಾಗಿ ಮಾಡ್ಬೋದು ನೀವು. ಸೊ ಅಪ್ಪುದು ಕಲರ್ನ ತಗೊಂಡು ಅವ್ನ ಸ್ಕಿನ್ನಿಗೆ ನೋಡ್ಕೋಬೇಕು ನೀವು. ಈ ಥರ ಒಂದು ಪ್ಯಾಲೆಟ್ ತೊಗೊಬಿಡಿ, ಯೂಸ್ ಆಗುತ್ತೆ ನಿಮಗೆ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ಯಾವ ಪ್ಯಾಲೆಟ್ ತೊಗೊಂಡ್ರೆ ಬೆಸ್ಟ್ ಅಂತ. 2 ಶೇಡ್ನ ಮಿಕ್ಸ್ ಮಾಡಿಕೊಂಡು ನಾನು ಸ್ಪ್ಯಾಚುಲಾಯಿಂದ ಮಿಕ್ಸ್ ಮಾಡ್ಕೋತಿದ್ದೀನಿ. ತುಂಬಾ ಹಾಕ್ಬಾರ್ದು ಮಕ್ಳಿಗೆ. ನೋಡಿ, ಚೆಕ್ ಮಾಡಿದಾಗ ಗೊತ್ತಾಗ್ಬಿಡುತ್ತೆ ಅವ್ರ ಸ್ಕಿನ್ ಟೋನು. ಈ ಕಡೆ ತಿರುಗು. ಎಲ್ಲಿ ಪಾಪು? ಆಲ್ಮೋಸ್ಟ್ ಅಪ್ಪುದು ನಂದು ಒಂದೇ ಬ್ಲೆಂಡರಿಂದ ಬ್ಲೆಂಡ್ ಮಾಡ್ಕೋಬೇಕು. ಪ್ರೈಮರ್ ಆಗಲಿ ಟೋನರ್ ಆಗಲಿ ಇದು ಯಾವುದು ಯೂಸ್ ಮಾಡಬಾರ್ದು ಮಕ್ಳಿಗೆ, ತುಂಬ ಸೆನ್ಸಿಟಿವ್ ಇರುತ್ತೆ ಸ್ಕಿನ್ನು.
ಬ್ಲೆಂಡಿಂಗು ಅಷ್ಟೇ ನೋಡ್ಕೊಂಡು ಸುಮ್ಮನೆ ಫೌಂಡೇಶನ್ ಹಾಕ್ಬಿಟ್ಟು ಬಿಟ್ಬಿಡ್ಬಾರ್ದು, ಬ್ಲೆಂಡ್ ಮಾಡ್ಕೋಬೇಕು ನೀಟಾಗಿ. ನಿಮ್ಮ ಹತ್ರ ಬ್ರಷ್ ಇಲ್ಲ ಅಂದರೆ ಈ ಥರ ಬ್ಲೆಂಡರ್ ಬರುತ್ತೆ, ಬ್ಲೆಂಡರ್ನ ಯೂಸ್ ಮಾಡಿ. ಇದೇ ಫಸ್ಟು ಅಪ್ಪು ಲಕ್ಷ್ಮಣ ಸ್ಕಿಟ್ ಮಾಡ್ತಾರದು. ಏನಪ್ಪು, ಯಾವತ್ತೂ ಮಾಡಿಲ್ಲ. ಎಕ್ಸ್ಟ್ರಾ ಉಳಿದಿರೋ ಪ್ರಾಡಕ್ಟ್ನ ಅಲ್ಲಿ ಹಾಕೋಬೋದು ನೀವು ನೆಕ್ಕಿಗೆ. ಅಂದರೆ ನಾವು ಮಾಡ್ಕೊಡ್ಬೇಕಾದ್ರೆ ಇದೇ ಪ್ರೊಸೀಜರ್ ಇರಲ್ಲ, ಸೊ ನಮ್ಮದು ಬೇರೆ ಬೇರೆ ಪ್ರೊಸೀಜರ್ ಇರುತ್ತೆ. ನಾವು ಇವಾಗ ಮಕ್ಳಿಗೆ ಮಾಡ್ತಾ ಇರೋದ್ರಿಂದ ಈ ಪ್ರೊಸೀಜರ್ ಸಾಕು. ನಿಮಗೆ ಇದು ಬ್ಲೆಂಡ್ ಆಗಿಲ್ಲ, ಫೀಲ್ ಆಗ್ತಿಲ್ಲ ಅಂತ ಅಂದರೆ ಬ್ಲೆಂಡರಿಂದ ಬ್ಲೆಂಡ್ ಮಾಡ್ಕೋಬೋದು. ಮೇಲೆ ನೋಡಿ.
Close eyes.
No, open your eyes. Eyebrow filling ಮಾಡ್ಕೋಬೇಕು. ನೆಕ್ಸ್ಟು ಸಪ್ರೇಟಾಗಿ ತೊಗೊಂಡು ಮಾಡ್ಬೋದು. ಸ್ಪ್ಯಾಚುಲೈನ ನೀವು ಕೈಗಾದರೂ ಹಾಕೋಬೋದು ಫಿಂಗರ್ಸ್ ಹತ್ರ, ಇಲ್ಲಾಂದರೆ ಪ್ಯಾಲೆಟ್ಗಾದರೂ ಹಾಕೊಂಡು ಮಿಕ್ಸ್ ಮಾಡಿಬಿಟ್ಟು ಮಾಡ್ಬೋದು. ನಾನು ಸ್ವಲ್ಪನೇ ಯೂಸ್ ಮಾಡೋದ್ರಿಂದ ಒಂದ್ಗೆ ನಾನು ಫಿಂಗರ್ಸ್ಗೆ ಹಾಕೊಂಡು ಮಾಡ್ತಿದ್ದೀನಿ. ನಿಮ್ಮ ವ್ಯಾನ್ ಅಲ್ಲ ಅದು, BGS ವ್ಯಾನಾ? ಇನ್ನೂ ಟೈಮ್ ಇದೆ. ಫಸ್ಟು ಶೇಪ್ ಕೊಟ್ಕೊಂಡು ಆಮೇಲೆ ಫಿಲ್ ಮಾಡ್ಕೋಬೇಕು. ನಮಗಿಂತ ನಮ್ಮ ಮನೇಲಿ ಬರೀ ನಮ್ಮ ಲಿಫ್ಟು ಸೌಂಡೇ ಕೇಳಿಸ್ತಾ ಇರುತ್ತೆ. ನೋಡು ಭುವಿ. ನೆಕ್ಸ್ಟ್ ಇವಾಗ ಅಪ್ಪು ಕಾಂಪ್ಯಾಕ್ಟ್ ಹಾಕ್ಬಿಡೋಣ, ಪೌಡರು. ಸೊ ನೀವು ಕಾಂಪ್ಯಾಕ್ಟ್ ಯೂಸ್ ಮಾಡಬೇಕು, ಇಲ್ಲ ಜಸ್ಟ್ ಫೌಂಡೇಶನ್ ಹಾಕ್ಬಿಟ್ಟು ಬಿಟ್ಬಿಟ್ರೆ ಲಾಂಗ್ ಲಾಸ್ಟಿಂಗ್ ಇರಲ್ಲ. Lip close. ಇವಾಗ ಲೈಟಾಗಿ ಸ್ವಲ್ಪ ಬ್ಲಷ್ ಹಾಕೊಳ್ಳೋಣ. ಸ್ಮೈಲ್. ಬೇರೆ ಯಾರಾದರೂ ಆಗಿದ್ರೆ ಮಾಡ್ಸ್ಕೊತಿರ್ಲಿಲ್ವೇನೋ, ಅಪ್ಪು ಆಗಿರೋದಕ್ಕೆ ಮಾಡಿಸ್ಕೊತವನೆ.
<laughs> ಬ್ಲಶ್ ಮಾಡ್ಕೊಳ್ಳಿ. ಹಂಗೆ ಲಿಪ್ ಮಾಡಬಾರ್ದು ಪಪ್ಪು. ಸ್ಮೈಲ್. ಸ್ವಲ್ಪ ಲೈಟಾಗಿ I shadow, ಸ್ವಲ್ಪ ಮೈಲ್ಡಾಗಿ ಮಾಡ್ತಾ ಇದ್ದೀನಿ ಅಷ್ಟೇ ಐ ಮೇಕಪ್ನ, ಯಾಕಂದರೆ ಐಲೈನರ್ ಹಾಕ್ತೀನಿ ನಾನು, ಅದಕ್ಕೋಸ್ಕರ. ಅಪ್ಪು, ಯಾಕೇನಾಯಿತು? ಹಾಂ, ಯಾಕಂಗೆ ಬ್ಲಿಂಕ್ ಮಾಡ್ತಾ ಇದೀಯಾ? ಹಂಗೆ ಮಾಡಬಾರ್ದು ಚಿನ್ನಿ. ಅಪ್ಪುಗೆ ಲೈನರ್ ಹಾಕೋದೇ ಬಂತು ದೊಡ್ಡ ಟಾಸ್ಕ್, ಬೇರೆ ಎಲ್ಲ ಮಾಡಿ ಮುಗಿಸ್ಬೋದು. ಅದು ತಿಕ್ಕಾಗಿರುತ್ತೆ, ಸೊ ಹಂಗಾಗಿ ಸ್ವಲ್ಪ ಇಂಕ್ಲಾಟ್ ಹಾಕೊಂಡೆ ಡ್ಯೂರೋಲಲ್ಲಿ. ಇಟ್ಕೋ ಪಾಪು. ಅಪ್ಪು, ಬ್ಲಿಂಕ್ ಮಾಡಬಾರ್ದು, ನಾನು ಲೈನರ್ ಹಾಕ್ತಾ ಇದ್ದೀನಿ. ಕ್ಲೋಸ್ ಮಾಡಿ, ಕ್ಲೋಸ್ ಮಾಡಿ. ಹಂಗೆ ಮಾಡಬಾರ್ದು, ನೀಟಾಗಿ ಕ್ಲೋಸ್ ಮಾಡಬೇಕು. ನೀನು ಬ್ಯಾಡ್ ಬಾಯ್ ಅಪ್ಪು ನೀನು. ನೋಡು, ಎಲ್ಲ ಕಮೆಂಟ್ಸಲ್ಲಿ Bhuvan bad boy, Bhuvan bad boy ಅಂತಾರೆ. ನಿಂಗೆ ಬ್ಯಾಡ್ ಬಾಯ್ ಅನ್ಸ್ಕೊಳಕ್ಕೆ ಇಷ್ಟನಾ? ಹಾಂ, ಹೇಳು, ನೀನು ಯಾವ ಸ್ಕೂಲಲ್ಲಿ ಓದ್ತಾ ಇರೋದು, ಏನು ಓದ್ತಿರೋದು ಎಲ್ಲ ಹೇಳಲ್ವಾ ನೀನು?
BGS World School second standard.
Okay, close ಮಾಡಿ ಐಸ್ನ.
I am second Shishya.
ಶಿಷ್ಯ, ಶಿಷ್ಯ. ಅವ್ರದ್ದು ಸ್ಕೂಲಲ್ಲಿ ಸೆಕ್ಷನ್ಸ್ ಐತೆ, ಫಸ್ಟ್ ಸೆಕೆಂಡು ಥರ್ಡ್ ಅಂತ ಇಲ್ಲ, ಒಂದೊಂದು ಸೆಕ್ಷನ್ಗೆ ಒಂದೊಂದು ನೇಮು. ಕ್ಲೋಸ್ ಮಾಡಿ. ಸೊ ನನಗಂತೂ ಅಪ್ಪು BJCಗೆ ಹೋದ್ಮೇಲೆ ತುಂಬ ಓಕೆ. ಅಂದರೆ ಅವ್ನು ಚಿಕ್ಕ ವಯಸ್ಸಿಂದ LKGಯಿಂದನೂ ಅಲ್ಲೇ ಓದ್ತಿರೋದು, UKGಯಿಂದನೂ ಅಲ್ಲೇ ಓದ್ತಿರೋದು. LKG ಟೈಮಲ್ಲಿ ಲಾಕ್ಡೌನ್ ಆಗಿತ್ತು ನೋಡು, ಕಣ್ ಬಿಟ್ರಿ ಹೋಯ್ತು, ಅಲ್ಲಿ ಸ್ಪ್ರೆಡ್ ಆಯಿತು ಮೇಲೆ. ಮೈ ಕಾರ್ಕಿ ತಗೊಬಂದು ಕೊಡು ಮಮ್ಮಿ, ನಾನೇ ಬಿಟ್ಕೊಡ್ತೀನಿ. ಇವಾಗೆಲ್ಲ ಬ್ಲಷ್ ಅಂತಾರೆ, ಅವಾಗೆಲ್ಲ ಕೆನೆ ರೋಜ್. ಹಾಗೆಲ್ಲ ಮಾಡಬಾರ್ದು ಅಂದೆ ತಾನೇ ನಾನು, ಸುಮ್ಮನೆ ಇರ್ಬೇಕು ಒಂದು ನಿಮಿಷ. ಮೇಲೆ ನೋಡಿ. ಹಾ, ಗುಡ್ ಬಾಯ್. ಮೇಲೆ ನೋಡಿ ಪೋ.
ಮೇಲ್ ನೋಡ್ಬೇಕು ಚಿನ್ನಿ, ಫ್ರಿಜ್ ಸೌಂಡು ಮಗನೇ.
ಕರೆಂಟ್ ಹೋಯ್ತು.
ಇಲ್ಲ, ಜನ್ರೇಟರ್ ಆನ್ ಆಗುತ್ತಲ್ಲ. ಸೊ ಇವತ್ತು ನಾನು ಯೂಸ್ ಮಾಡಿರೋ ಲಿಪ್ಟಿಕ್ಕು ಮತ್ತು ಕಾಜಲ್ ಎರಡೂ ವಾಟರ್ ಪ್ರೂಫು ಮತ್ತು ಲಾಂಗ್ ಲಾಸ್ಟಿಂಗು. ಇವಾಗ ಹೋದರೆ ಸಂಜೆ 3 ತನಕನೂ ಹಿಂಗೆ ಇರಬೇಕಪ್ಪು. ನೀನು ಅವ್ನು ಬಂದಾಗಲೂ ಸ್ವಲ್ಪ ಏನೋ ಹೋಗಿರಲಿಲ್ಲ. ಓಕೆನಾ? ನಾಮ ಒಂದು ನೀನು ರಿಮೂವ್ ಮಾಡ್ಕೊಂಡಿದ್ದೆ, ನಾನು ನೋಡಿದೆ. ಏನೋ
ನಾ ಮಾಡೋದು.
ಕ್ಲೋಸ್ ಮಾಡಿ, ಐಸ್ ಕ್ಲೋಸ್ ಮಾಡಿ. ಓಕೆ, ಇವಾಗ ಜಡೆ ತಗೊಬರ್ತೀನಿ ಅಪ್ಪುದು. ಇದನ್ನೆಲ್ಲ ನೀಟಾಗೆ ಸೆಟ್ ಮಾಡಿಕೊಂಡು ಅದಾದಮೇಲೆ ಜಡೆ ಹಾಕೋಬೇಕು. ಅಪ್ಪು ಜಡೆ, ಅಪ್ಪು ಜಡೆ ಶೇಪ್ ಬರುತ್ತೆ. ಇದನ್ನ ಕ್ಲೋಸ್ ಅಪ್ ಮಾಡಿಕೊಂಡು ಹಿಂಗೆ ಅಪ್ ಮಾಡೋದು, ಅದೊಂದು ಮರ್ತೋಗಿತ್ತು ನನಗೆ. ಭುವಿಮಾ, ನೋಡಿ, ತಿರ್ಕೊಳ್ಳಿ, ಈ ಕಡೆ ತಿರ್ಕೊಳ್ಳಿ, ಟರ್ನ್ ಆಗಿ. ಈ ಥರ ಒಂದು ಬೇಕಿತ್ತು. ಅಪ್ಪು, ಇಲ್ಲಿ ಮೀಸೆ ಇರಲ್ವಾ ಅವ್ರಿಗೆ? ಹಾ, ಇರುತ್ತಾ ಇರಲ್ವಾ?
ಬೇಡ.
ಯಾಕೆ ನಾಚ್ಕೊತಾ ಇದ್ದೀರಾ? ಲುಕ್ ಅಪ್ಪುಗೆ ಈ ತರ ಬಂದಿದೆ. ಹೇಗ್ ಕಾಣಿಸ್ತಿದ್ದಾನೆ ಅಪ್ಪು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಏನ್ ಅನ್ಸ್ತಿದೆ ಅಪ್ಪು, ಚೆನ್ನಾಗಿ ಬಂತ ಮೇಕಪ್ ಎಲ್ಲ? ಈ ಕಡೆ ತಿರ್ಗಿ ಇಲ್ಲಿ ಕಿವಿದ್ ನೋಡೋಣ. ನೋಡಿ, ಹಿಂಗೆಲ್ಲ ಬರ್ದಿದ್ದೀನಿ ಅಪ್ಪುಗ್ ನಾನು. ಅಪ್ಪು, ಒಂದ್ಸಲ ಹೇಳು, ಲಕ್ಷ್ಮಣ.
ಅಣ್ಣ.
ಹಾ, ಮುಂದೆ?
ಅದಕ್ಕೆ ರಾಮ ಹೇಳ್ಬೇಕು.
ರಾಮ ಏನಂತ ಹೇಳ್ಬೇಕು?
ಬಾ, ಸ್ವಲ್ಪ ವಿಶ್ರಾಂತಿ ತಗೊಂಡು ಬಾ ತಮ್ಮ.
ಲಕ್ಷ್ಮಣ ಬಂದು ವಿಶ್ರಾಂತಿ ತಗೋ ಅಂತ ಹೇಳ್ತಾರಾ? ಅದಕ್ ನೀನು?
ಆಮೇಲೆ ನೆಕ್ಸ್ಟ್ ಸೀತಾ.
ಹಾ.
ಆ ಸೂಪರಾಗಿ ಬರೆದು ಯೋಚಿಸ್ತಿದ್ಯಾ ಲಕ್ಷ್ಮಣ?
ಹಾ.
ಆ ಸೂಪರಾಗಿ ಬರೆದು ಯೋಚಿಸ್ತಿದ್ಯಾ ಲಕ್ಷ್ಮಣ?
ಹಾ.
ನಿನ್ನಿಂದ ಹೆದ್ರಿಕೊಂಡು ಮತ್ತೆ ಅವಳು ಈ ಕಡೆ ಬರುವುದಿಲ್ಲ.
ಹಾ, ಅದಕ್ಕೆ
ನಾನು ಹೇಳ್ಬೇಕು.
ನನ್ನ ಯೋಚನೆ ಅದೆಲ್ಲ ಅತ್ತಿಗೆ, ಬೇರೆ ಯಾರಾದ್ರೂ ರಾಕ್ಷಸ ಬರ್ಬೋದಾ ಅಂದು.
ಬೇರೆ ಯಾರಾದರೂ ರಾಕ್ಷಸರು ಬರಬಹುದಾ ಎಂದು ಅಂತನಾ? ಹಾ.
ನೆಕ್ಸ್ಟ್ ರಾಮ. ಬಾ ಸೋಮ ಕುಳಿಕೋ ಸಮ ವಿಶ್ರಾಂತಿ ತಗಿದ ಬಾ, ಹಾಗೆ ಆಗಲಿ ಅಣ್ಣ.
ಮತ್ತೆ ಸರಿ, ಇವಾಗ ಅಪ್ಪು ಹೊರಡ್ತಿದ್ದಾನೆ. ಅಪ್ಪುಗೆ ವ್ಯಾನ್ ಮಿಸ್ ಆಯ್ತು, ಸೊ ಹಂಗಾಗಿ ನಾನೇ ಬಿಟ್ಕೊಡೋಣ ಅಂತ ಹೋಗ್ತಿದ್ದೀನಿ. ಅಪ್ಪು, ನಾನ್ ಬಂದಿದ್ದು ಓಕೆನಾ ಇಲ್ಲ ವ್ಯಾನಲ್ಲಿ ಹೋಗೋಕೆ ಇಷ್ಟ ಆಯ್ತಾ? ನಮ್ಮ ಅಪ್ಪುಗೆ ಆಲ್ವೇಸ್ ವ್ಯಾನಲ್ಲಿ ಹೋಗೋದು ಅಂದ್ರೆ ತುಂಬಾ ಇಷ್ಟ, ಯಾಕಂದ್ರೆ ಫ್ರೆಂಡ್ಸ್ ಎಲ್ಲ ಇರ್ತಾರಲ್ವಾ, ಅಮ್ಮನ ಜೊತೆ ಮನೇಲಿ ಕಾಮನ್ ಆಗಿರ್ತಾನಲ್ವಾ, ಹಂಗಾಗಿ ವ್ಯಾನಲ್ಲಿ ಹೋಗಕ್ ಇಷ್ಟ ಅವನಿಗೆ.
ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, subscribe to Pooja Madhu blog.